ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆ. ವಿವಿಧ ಪಕ್ಷಗಳ ಹಾಗೂ ಸಂಘ ಸಂಸ್ಥೆಗಳ ಮುಖಂಡರು ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆಯಾಗಿದ್ದಾರೆ. ಬೆಂಗಳೂರು ಜಿಲ್ಲೆಯ ದೇವನಹಳ್ಳಿ ಬೈಪಾಸ್ ರಸ್ತೆಯಲ್ಲಿರುವ ಬೆಳ್ಳಪ್ಪ ಕಾಂಪ್ಲೆಕ್ಸ್ನ ಸಭಾಂಗಣದಲ್ಲಿ ದೇವನಹಳ್ಳಿ ಮಂಡಲದ ಅಧ್ಯಕ್ಷ ಅಂಬರೀಶ್ ಗೌಡ ಅಧ್ಯಕ್ಷತೆಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಸೇರ್ಪಡೆಯ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಬಿಕೆ ನಾರಾಯಣಸ್ವಾಮಿ ಹಾಗೂ ಅವರ ಬೆಂಬಲಿಗರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು, ವಿವಿಧ ಸಂಘ ಸಂಸ್ಥೆಗಳ ಸದಸ್ಯರುಗಳಿಗೆ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಪಕ್ಷದ ಬಾವುಟ ನೀಡುವ ಮೂಲಕ ಭಾರತೀಯ ಜನತಾ ಪಾರ್ಟಿಗೆ ಅಧಿಕೃತವಾಗಿ ಸೇರ್ಪಡೆ ಮಾಡಿಕೊಂಡರು. ಈ ವೇಳೆಯಲ್ಲಿ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿ ಮಾತನಾಡಿ, ಬಿಜೆಪಿ ಪಕ್ಷಕ್ಕೆ ಜನರಿಂದ ಹೆಚ್ಚು ಉತ್ತಮ ಸ್ಪಂದನೆ ಸಿಗುತ್ತಿದೆ. ಎಲ್ಲ ಕಡೆ ಪಕ್ಷಕ್ಕೆ ಹೆಚ್ಚು ಶಕ್ತಿ ಬರುತ್ತಿದೆ. ನಾವು ಮುಂದೆ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕು. ರಾಷ್ಟ್ರ ಮತ್ತು ರಾಜ್ಯ ರಾಜಕಾರಣದಲ್ಲಿ ತುಂಬಾ ಬೆಳವಣಿಗೆಗಳು ನಡೆಯುತ್ತಿವೆ. ಸೇರ್ಪಡೆಯಾದವರಿಗೆ ಯಾವುದೇ ಅಧಿಕಾರದ ಆಸೆ ವ್ಯಕ್ತಪಡಿಸಬೇಡಿ. ಮೊದಲು ನಾವು ಬಿಜೆಪಿ ನಮ್ಮ ಪಾಡಿಗೆ ಪಕ್ಷ ಕಟ್ಟುವ ಕೆಲಸ ಪ್ರಧಾನ ಮಾಡಬೇಕು. ಪಕ್ಷದ ಬಲವರ್ಧನೆಗೆ ಈ ಸೇರ್ಪಡೆ ಪೂರಕವಾಗಬೇಕು. ಬಿಜೆಪಿ ಮುಂದಿನ ಚುನಾವಣೆಗಳಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳು ಗೆಲ್ಲಬೇಕು. ಅದಕ್ಕಾಗಿ ಪ್ರತಿಯೊಬ್ಬರೂ ಶ್ರಮಿಸಬೇಕು ಎಂದು ಕರೆ ನೀಡಿದರು. ದೇವನಹಳ್ಳಿ ಮಂಡಲದ ಅಧ್ಯಕ್ಷ ಎನ್ಎಲ್ ಅಂಬರೀಶ್ ಗೌಡ ಮಾತನಾಡಿ, ಬಿಜೆಪಿ ಪಕ್ಷದ ಸಿದ್ಧಾಂತಗಳನ್ನು ಒಪ್ಪಿ ಕ್ಷೇತ್ರದ ಸಂಪೂರ್ಣ ಅಭಿವೃದ್ಧಿಗಾಗಿ ವಿವಿಧ ಪಕ್ಷಗಳನ್ನು ತೊರೆದು ಬಿಕೆ ನಾರಾಯಣಸ್ವಾಮಿ ಮತ್ತು ಅವರ ಬೆಂಬಲಿಗರು ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ ಎಂದರು. ಇದೇ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ರಾಮಕೃಷ್ಣಪ್ಪ, ಕಾರ್ಯದರ್ಶಿಗಳಾದ ಎಚ್ಎಂ ರವಿಕುಮಾರ್, ಮುಖಂಡರಾದ AKP Nagesh, Desu Nagaraj, RK Nanjegowda, dairy Nagesh, Munikrishna, Thammaiah Rajappa, Munegowda, Gopi, Prabhu Gangavara, Chowdappanahalli ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಕಮಲೇಶ್, ಸುನೀಲ್ ಕುಮಾರ್, ಜಗದೀಶ್, ವಿಜಯ ರಾಘವೇಂದ್ರ, ನಾಗವೇಣಿ, ಪುನೀತ್, ವೀಣಾ, ಶ್ರೀನಿವಾಸ್, ಶಾನಪ್ಪನಹಳ್ಳಿ ರವಿ ಸೇರಿದಂತೆ ಹಲವಾರು ಮುಖಂಡರು ಮತ್ತು ಕಾರ್ಯಕರ್ತರು ಭಾಗವಹಿಸಿದ್ರು. ವರದಿ ಯಲಿಯೂರು ರಾಧಾಕೃಷ್ಣ, ದೇವನಹಳ್ಳಿ.
ಆದ್ರೆ ಪರೋಕ್ಷವಾಗಿ ನಿಮ್ಮ ಮನೆಯನ್ನು ಲೂಟಿ ಮಾಡ್ತಾ ಇರೋದು ನಿಮ್ಗೆ ಅರ್ಥನೇ ಆಗ್ತಾ ಇಲ್ಲ. ದಯಮಾಡಿ ಆ ತಾಯಿಗಳು ಅರ್ಥ ಮಾಡ್ಕೊಳ್ಬೇಕು. ಅನಿತಾ ಭಾವಿಸ್ಕೊಳ್ಳಿ, ತಮ್ಮ ಮನೆಯಲ್ಲಿ ತಮ್ಮ ಯಜಮಾನರು ಬಹಳ ಒಳ್ಳೆಯವರು ಅಂತ ನಾನು ಭಾವಿಸ್ಕೊಳ್ತೀನಿ. ಆದ್ರೆ ಮಹಿಳೆಯರಿಗೆ ಉಳಿಸ್ತಾ ಇದ್ದಾರೆ, ಗಂಡಸರ ಜೋಬಿಗೆ ಕನ್ನ ಹೊಡಿತಾ ಇದ್ದಾರೆ ಕಾಂಗ್ರೆಸ್ನವರು. ಇದು ನಮ್ಗೆ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಇವತ್ತು ನಾನು ನೋಡ್ತಾ ಇದ್ದೀನಿ, ಈ ಕಡೆ ಚನ್ನರಾಯಪಟ್ಟಣ ರೋಡ್ ಹೋದ್ರೆ ಎರಡು ಬಾರ್ಗಳಿದೆ. ಹಳ್ಳಿಯಲ್ಲಿ ಎರಡು ಬಾರ್, ರೋಡಲ್ಲಿ ಎರಡು ಬಾರ್ ಇದೆ. ದೇವರಹಳ್ಳಿ ಇಲ್ಲಿ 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 ಬಂದ್ರೆ ನಮ್ಮ ಟೌನಲ್ಲಿ ಇಲ್ಲಿ ಪಕ್ಕದಲ್ಲೇ ಒಂದು ಬಾರ್ ಇದೆ, ಇಲ್ಲಿ ಮುಂದಕ್ಕೆ ಹೋದ್ರೆ ಇನ್ನೊಂದು ಬಾರ್ ಇದೆ, ಇನ್ನೊಂದು ಕಾರಳಿ ಕಡೆ ಹೋಗಿ ಅಲ್ಲಿ ಸುಮಾರು ಬಾರ್ಗಳಿದೆ. ನೀವು
See, always people think that wherever the power is, they will go behind power.
ಎಲ್ಲಿ ಅಧಿಕಾರ ಇರ್ತದೋ ಅಧಿಕಾರದ ಕಡೆಗೆ ಅಟ್ರಾಕ್ಟ್ ಆಗ್ತದೆ. ನಮ್ಮಲ್ಲಿ ಅಧಿಕಾರ ಇಲ್ಲ, ಆದ್ರೂ ನೀವು ಬರ್ತಿದ್ದೀರಿ ಅಂತಂದ್ರೆ ನೀವು ನಿಜವಾಗ್ಲೂ ಗಟ್ಟಿಗರೇ, ಗಟ್ಟಿತನ ನಿಮ್ಮಲ್ಲಿ ಇದೆ ಅಂತಲೇ ಅರ್ಥ. ಬಟ್ ನಾನು ನಮ್ಮ ಮುಖಂಡರಿಗೆ ಒಂದು ಮಾತನ್ನು ಹೇಳ್ತೇನೆ, ಆಸೆ ಆಕಾಂಕ್ಷೆಗಳನ್ನ ಹುಟ್ಟಿಸಬೇಡಿ. ಯಾಕಂದ್ರೆ ಕೊಡ್ಲಿಕ್ಕೆ ನಿಮ್ಮಲ್ಲಿ ಏನೂ ಇಲ್ಲ. ನಂಬರ್ 1. ನಂಬರ್ 2, ಮುಂದಿನ ಚುನಾವಣೆಯಲ್ಲಿ ನಾವು ಶಾಸಕ ಸ್ಥಾನವನ್ನು ಗೆದ್ದೇ ಗೆಲ್ಲಬೇಕು ಅನ್ನೋ ಕಾರಣಕ್ಕೆ ನೀವು ಸಂಘಟನೆ ಮಾಡಬೇಕು. ನಮಗೆ ಬೇಕಾಗಿರೋದು ಸಂಘಟನೆ ಗಟ್ಟಿಯಾದರೆ ಸಕಲವೂ ಸಾಧ್ಯ. ಸಂಘಟನೆ ಇಲ್ಲದೆ ನಾವೇನನ್ನು ಕೂಡ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಭಾರತೀಯ ಜನತಾ ಪಕ್ಷ ಒಂದು ಕಾಲದಲ್ಲಿ ಅಧಿಕಾರಕ್ಕೆ ಬರ್ತೀವಿ ಅಂತ ಏನು ಅಂದ್ಕೊಂಡಿರಲಿಲ್ಲ. ಇವತ್ತು ದೇಶ ಭಾರತೀಯ ಜನತಾ ಪಕ್ಷದ ತೆಕ್ಕೆಯಲ್ಲಿದೆ. ಭಾರತೀಯ ಜನತಾ ಪಕ್ಷ ಒಂದೇ ಒಂದು ಮಾತನ್ನು ಹೇಳೋದು, ನಮಗೆ ದೇಶ ಮೊದಲು, ನಮಗೆ ದೇಶ ಮೊದಲು ಅಂತಕ್ಕಂಥ ಇದೊಂದೇ ಮಾಡ್ತದೆ. ಬೇರೆ ಕಾಂಗ್ರೆಸ್ಗೆ ಗಾಂಧಿ ಪುತ್ಥಳವೇ ಮೊದಲು, ಅಧಿಕಾರವೇ ಮೊದಲು. ನಮಗೆ ಅದಿಲ್ಲ. ನೀವು ಯಾವ್ಯಾವ ಪಕ್ಷದಿಂದ ಬರ್ತಿದ್ದೀರೋ ನನಗೆ ಅದರ ಚಿಂತೆ ಇಲ್ಲ. ಹೇಳೋದ್ರಿಂದ ನಾನು ಯಾವತ್ತೂ ಕೂಡ ಹಿಂದೆ ಇಟ್ಕೊಂಡು ಮಾತಾಡೋದಿಲ್ಲ. ನಾನು ನೇರ ನೇರ ಹೇಳ್ತೀನಿ. ಕೆಲವರಿಗೆ ನಾನು ಮಾತಾಡುವಾಗ ಬಹಳ ಕಟಿಯಾಗಿಯೂ ಕಾಣ್ತದೆ, ನನಗೆ ಚಿಂತೆ ಇಲ್ಲ. ಯಾಕಂತಂದ್ರೆ ನಮ್ಮಲ್ಲಿರೋ ತೆಗೆದು ಹೊರಗಡೆ ಹಾಕ್ಲೇಬೇಕು, ಇದು ನನ್ನ ಉದ್ದೇಶ. ಅದಾದ ನಂತರ ದೇಶವನ್ನು ಸುಭದ್ರವಾಗಿರಬೇಕು ಅನ್ನೋದೇ ಭಾರತೀಯ ಜನತಾ ಪಕ್ಷದ ಆದ್ಯ ಉದ್ದೇಶ. ಇವತ್ತು ನೀವು ನೋಡ್ತಾ ಇದ್ದೀರಿ ದೇಶದಲ್ಲಿ ಎಂಥ ಪರಿಸ್ಥಿತಿ ಆಗ್ತಿದೆ. ರಾಮನನ್ನ ರಾಮ ಕಾಲ್ಪನಿಕ ವ್ಯಕ್ತಿ ಕಾಂಗ್ರೆಸ್ ಹೇಳುತ್ತೆ, ಕಾಲ್ಪನಿಕ ವ್ಯಕ್ತಿ ಆಗಿದ್ಮೇಲೆ ಮಹಾತ್ಮ ಗಾಂಧಿಯವರಿಗೆ ಏನಾದ್ರು ಹುಚ್ಚಿಡಿದಿತ್ತ ಹೇ ರಾಮ್ ಅಂದ್ರಲ್ಲ, ಅವರು ಕೊನೆಯುಸಿರು ಎಳೆಯುವಾಗಲೂ ಕೂಡ ಹೇ ರಾಮ್ ಅಂದ್ರು ಅಂತ ಸಿದ್ದರಾಮಯ್ಯ ಹೇಳ್ತಾರೆ. ನಾವೇನು ರಾಮನ ಭಕ್ತರಲ್ವೇ? ನಾನು ಸಿದ್ದರಾಮ, ನಾನು ರಾಮ ನನ್ನ ಹೆಸರಲ್ಲವೇ? ಗಾಂಧಿಯವರು ತೀರ್ಕೊಳ್ಳುವಾಗಲೂ ಕೂಡ ಹೇ ರಾಮ್ ಅಂತ ತೀರ್ಕೊಂಡು ಹೋದ್ರೆ ಅಂದ್ರೆ ರಾಮ ಏನಾಯ್ತು ಅವಾಗ? ರಾಮ ಸರ್ವವ್ಯಾಪಿ.
ರಾಮನನ್ನ ನಾವು ದೇವರು ಅಂತ ಕಾಣ್ತೇವೆ. ಅದು ನೀವು ದೇವರಾಗಿ ಕಂಡ್ರೆ ನಾನೇನ್ ಮಾಡ್ಲಿ? ಇದು ಕಾಂಗ್ರೆಸ್ ಅರ್ಥ ಆಗ್ಬೇಕು. ಕಾಲ್ಪನಿಕ ವ್ಯಕ್ತಿ.